ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಜಯಂತಿಯನ್ನು ತಾಲೂಕು ಆಡಳಿತದಿಂದ ಆಚರಣೆ ಮಾಡಲಾಯಿತು. ಶಾಸಕ ಬಾಲಕೃಷ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಪುರಸಭೆ ಅಧ್ಯಕ್ಷೆ ಬನಶಂಕರಿ, ಉಪಾಧ್ಯಕ್ಷೆ ರಾಣಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ಮೋಹನ್, ಲಕ್ಷ್ಮೀ, ಧರಣೇಶ್, ಯೋಗೇಶ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೋಕೇಶ್, ತಹಶೀಲ್ದಾರ್ ನವೀನ್ ಕುಮಾರ್, ಪುರಸಭೆ ಮುಖ್ಯಾಧಿಕಾರಿ ಹೇಮಂತ್, ತಾಲೂಕು ಪಂಚಾಯಿತಿ ಇಒ ಹರೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮೇಲ್ಗೈ ಮಾಡಿದಂಥ ಮಹನೀಯರು. ಪ್ರತಿ ವರ್ಷವೂ ಅವರ ವಿಚಾರ ಹೇಳುವಷ್ಟು ದೊಡ್ಡವನು ನಾನಲ್ಲ. ಈ ಮನುಷ್ಯನ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳುವ ಮೂಲಕ ಮತ್ತೊಮ್ಮೆ ಆ ಮಹಾನಗರಲ್ಲಿ ಜನಿಸಿದಂಥ ಮಹನೀಯರು, ಬಹಳ ಕಷ್ಟದಲ್ಲಿ ಬೆಳೆದು ದೊಡ್ಡ ಮನದ ಸಿರಿಮೆಯನ್ನು ಬೆಳೆಸಿದಂತಹ ಮಹನೀಯರು ನಮ್ಮ ಶಾಸ್ತ್ರೀಜಿಯವರು. ಶಾಸ್ತ್ರಿ ಇತಿ the brilliance and the talents and eminent ಅಂತಕ್ಕಂತಹ ಒಂದು ಪದವಿಯನ್ನ ಕಾಶಿ ಕ್ಷೇತ್ರದ ಒಂದು ಕ್ಷೇತ್ರದಲ್ಲಿ ಕೊಟ್ಟಂತ ಮಹನೀಯರು.
ಶಾಂತಿ ಪಥವನ್ನು ನಮಗೆ ತೋರಿಸಿದರು. ಆ ಶಾಂತಿ ಪಥದಲ್ಲಿ ನಾವೆಲ್ಲರೂ ಸಾಗಬೇಕು. ಪರಸ್ಪರಲ್ಲಿ ಒಳ್ಳೆಯ ಒಂದು ಸಹಬಂಧ, ಸಹಕಾರ, ಬಡವರ ಉದ್ಧಾರ, ಇದು ಬಹಳ ಮುಖ್ಯವಾಗಿ ಆಗಬೇಕು.
ನಾವು ಈ ಜಯಂತಿಗಳನ್ನು ಯಾಕೆ ಆಚರಿಸ್ತೀವಿ ಅಂದರೆ, ಅವರ ಆದರ್ಶಗಳು, ವ್ಯಕ್ತಿತ್ವಗಳು, ಅವರು ನಡೆದ ದಾರಿಯಲ್ಲಿ ನಾವು ಉತ್ತಮವಾದ ಉದಾತ್ತವಾದ ಒಂದು ನಡೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಈ ಭವ್ಯ ಭಾರತದ ದೇಶಕ್ಕಾಗಿ ನಮ್ಮ ಸೇವೆಗಳನ್ನು ಸಲ್ಲಿಸಬೇಕು.
ರಾಮಾಯಣ, ಮಹಾಭಾರತ ಇದನ್ನ ಅವರು ದಿನ ಪಾಠ ಮಾಡೋರಂತೆ ಗಾಂಧೀಜಿಯವರಿಗೆ. ಗಾಂಧೀಜಿಯವರು ಅವರು ಅದನ್ನ ಕೇಳಿ ಕೇಳಿ ಅದನ್ನ ದೇಶಕ್ಕಾಗಿ ಅಲ್ಲಿರ್ತಕ್ಕಂಥ ಒಳ್ಳೆ ನುಡಿಗಳು, ಸಂಸ್ಕಾರಗಳನ್ನು ಅಳವಡಿಸಿಕೊಂಡು ಅದನ್ನ ತಗೊಂಡು ಅವರು ಈ ದೇಶದಲ್ಲಿ ಈ ಥರನೇ ಪಾಲನೆ ಮಾಡಿದರೆ ಯಾವುದೇ ಒಂದು ಇದರಲ್ಲಿ ಒಂದು ಘಟನೆಗಳಾಗಲಿ.
ಮಾತೆಯ ಅಡಿನಲ್ಲಿ ಒಂದು ಬದುಕುವಂಥ ಒಂದು ಶಕ್ತಿಯನ್ನು ಪ್ರತಿಷ್ಠಾಪಿಸಿದವರು ಮಹಾತ್ಮ ಗಾಂಧೀಜಿಯವರು ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅಭಿವೃದ್ಧಿ ಹೊಂದಿದರೆ ದೇಶ ಒಂದು ಆರ್ಥಿಕವಾಗಿ ಒಂದು ಮುಂದೆ ಬರ್ತಕ್ಕಂಥದ್ದಕ್ಕೆ ಎಲ್ಲ ರಂಗಗಳಲ್ಲೂ ಕೂಡ ಸಹಕಾರಿಯಾಗ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಮಹಾತ್ಮ ಗಾಂಧೀಜಿಯವರು ಕೊಟ್ಟಿದ್ದಾರೆ. ಬಹುಶಃ ಇವತ್ತು.